ಇವನ್ ಯಾಕೋ ಅನುಮಾನ ಬರೋ ಹಾಗೇನೆ ನಮ್ಮ ಸ್ಕೂಲಲ್ಲಿ ಇಣುಕಿ ಇಣುಕಿ ನೋಡ್ತಿದ್ದಾನೆ. ಹೊರಗಡೆ ಬೇರೆ ಯಾರೂ ಇಲ್ಲ. ನನಗನ್ಸೋ ಮಟ್ಟಿಗೆ ಇವನು ಯಾರೋ ಕಳ್ಳ ಇರಬೇಕು. ಹ್ಮ್ ಇವನನ್ನ ಹೇಗಾದ್ರೂ ಮಾಡಿ ಪೊಲೀಸರ ಕೈಗೆ ಹಿಡಿದುಕೊಡ್ಲೇಬೇಕು. ಮಂದಾಕಿನಿ, ಇವತ್ತು ಹೆಂಗಾರ ಮಾಡಿ ನಿನ್ನ ಭೇಟಿಯಾಗಿ ನಿನ್ ಜೊತೆ ಮಾತಾಡಿದ್ರೆ ನನ್ನ ಜೀವಕ್ಕ ಒಂದಿಟ್ಟು ಸಮಾಧಾನ. ಯಾವಾಗ ಬರ್ತೀಯೋ ಬಾ, ನಾ ಇಲ್ಲೇ ಕಾಯ್ಕೋ ಅಂತ ಕುಂದಿರ್ತೀನಿ. ಯಾರಪ್ಪ ನೀನು? ಯಾರೋ ನನ್ನ ನೋಡಿದ್ರು. ಅವ್ರಿಗೇನಾರ ನನ್ನ ಮುಖ ಕಾಣ್ತಂದ್ರ ಮುಗ್ದ ಹೋತು. ನಾನು ಇಷ್ಟು ದಿನ ಗಳಿಸಿರೋ ಮಾನ ಮರ್ಯಾದೆ ಎಲ್ಲ ಹಾಳಾಕೈತಿ. ಹಲೋ, ನಿಮ್ಮನ್ನೇ ಕೇಳ್ತಾ ಇರೋದು, ಯಾರಪ್ಪ ನೀನು? ಆ ನಾನು ಅರೆ ಇವನ ಓಡೆ ಹೋಗ್ಬಿಟ್ನಲ್ಲ. ಇವತ್ತು ನಿನ್ನನ್ನ ಹಿಡದೇ ಹಿಡಿತೀನಿ. ಅಬ್ಬಾ, ಈ ಪ್ರಿನ್ಸಿಪಲ್ ಕೈಯಿಂದ ಹೆಂಗೋ ಮಾಡಿ ತಪ್ಪಿಸ್ಕೊಂಡೆ. ಛೆ, ನಾನ್ ತಾಳಿ ಕಟ್ಟಿದ ಹೆಂಡತಿಗೆ ಭೆಟ್ಟಿಯಾಗಿ ಎರಡು ಮಾತಾಡ್ಬೇಕಂದ್ರ ಇಷ್ಟು ಕಷ್ಟ ಪಡ್ಬೇಕು. ಮಂದಾಕಿನಿ, ನಿನ್ನ ಮಾತ್ರ ಇವತ್ತ ನಾ ಭೇಟಿಯಾಗಿ ನಿನ್ ಜೊತೆ ಮಾತಾಡಿ ನನ್ನ ಮನಸ್ನ್ಯಾಗ ಏನೈತೆ ಅನ್ನೋದು ನಿನಗ ಹೇಳೇ ಹೇಳ್ತೇನೆ. ಓಹೋ, ಇವನು ನನ್ನಂಗ ಈ ಮಂದಾಕಿನಿ ಮೈ ಮಾಟ ನೋಡಿ ಮಳ್ಳಾದವ ಅನಸ್ತತಿ. ಹ್ಮ್ ಇದ ಒಳ್ಳೆ ಸಮಯ. ಇವನ್ ನನ್ನ ನನ್ನ ಕೈಗೊಂಬೆಯಾಗಿ ಮಾಡ್ಕೊಂಡ ಈ ಮಂದಾಕಿನಿಗೆ ಸರಿಯಾದ ಬುದ್ಧಿ ಕಲಿಸ್ತೇನೆ. ಅವತ್ತ ನನ್ನ ಮನಿ ಒಳಗೆ ಬಂದು ನಾಲ್ಕು ಮಂದಿ ಮುಂದ ನನ್ನ ಮಾನ ಮರ್ಯಾದೆ ಹರಾಜ್ ಹಾಕಿ ಅವರು ತಮ್ಮನ ಕೈಯಿಂದ ನನಗ ಹೊಡ್ಸಾಳ. ನನಗಾದ ಅವಮಾನನ ನಾನು ಸತ್ರು ಮರೆಯಂಗಿಲ್ಲ. ಲೇ ಮಂದಾಕಿನಿ, ನಿನಗ ಕೆಟ್ಟ ಕಾಲ ಹತ್ರ ಬಂತು ಅಂತ ಇಟ್ಕೋ. ಇವನ ಸಹಾಯದಿಂದ ನಿನ್ನ ಹೆಂಗರ ಮಾಡಿ ನಾನು ಪಡ್ಕೊಂಡ ಪಡ್ಕೋತೀನಿ. ನಿನ್ನ ನನ್ನ ಮನ್ಯಾಗ ಜೀತಕ್ಕಿಟ್ಕೊಂತೇನಿ. ಮಂದಾಕಿನಿ, ಎಷ್ಟು ಬೇಗ ಬಂದ್ರು ನಿನ್ನ ಮುಖ ನೋಡಕ ಆಗ್ಲಿಲ್ಲ. ಅಯ್ಯ, ಮುಖ ನೋಡಕ ಇಷ್ಟ ಯಾಕೆ ಒದ್ದಾಡಕತ್ತೀರಿ? ಬೇಕಂದ್ರ ನೀವ್ ಎಲ್ಲಿ ಹೇಳ್ತೀರಲ್ಲಿ ಅವ್ರನ್ನ ಕರ್ಕೊಂಡ ಬರ್ತೇನಿ. ನೀನ್ ಯಾರ ಯಾರ ಬಗ್ಗೆ ಮಾತಾಡಕತ್ತಿ? ನಾನು ನಿಮ್ ಹಂಗ ಅಂತ ತಿಳ್ಕೋರಿ. ಇನ್ನ ನಾ ಹೇಳ್ತಿರೋದು ಆ ಸುಂದ್ರಿ ಮಂದಾಕಿನಿ ಬಗ್ಗೆ. ಎಲ್ಲ ಮಿಂಡ್ರಿ ಮಗನ, ಸುಂದ್ರಿ ಮಂದಾಕಿನಿ ಅಂತ ಹೇಳಿ ಒಂಟು ವಚನದಾಗ ಮಾತಾಡ್ಸ್ತೀನ್ಲಿ. ಹ್ಮ್ ನನಗ ಗೊತ್ತಿತ್ತು, ನನ್ನ ಬಾಯಾಗಿನ ಮಾತು ಕೇಳಿದ್ರ ನಿಮ್ ಬಾಯಾಗಿನ ಮಾತು ಹೊರಗ ಬರಂಗಿಲ್ಲ ಅಂತ. ಏನ್ ಗೊತ್ತಿತ್ತು ಅಂದಂಗ ನಿಮ್ ಹೆಸರು? ಹೆಸರ್ನ್ಯಾಗ ಏನೈತಿ? ನೀವ್ಯಾರು ಅದನ್ನ ಹೇಳ್ರಿ ಮೊದ್ಲು. ಹ್ಮ್ ನಿಮ್ ಹಂಗ ನಿಮ್ಮ ದಾರಿ ಒಳಗ ಹೊಂಟವ, ಆದ್ರ ನಿರಾಶೆ ಕಂಡವ.
ನಿಮ್ಮ ಮಾತಿನ ಅರ್ಥ? ನನ್ನ ಮಾತಿನ ಅರ್ಥ, ಮಂದಾಕಿನಿನ್ನ ಪಡ್ಕೋಬೇಕು ಅಂತ ಬಹಳ ಕಷ್ಟಪಟ್ಟೆ, ಆದ್ರ ಅದು ನೆರವೇರ್ಲಿಲ್ಲ. ನನ್ನ ಕನಸು ಕನಸಾಗೆ ಉಳ್ದತಿ. ಅಂದ್ರ ಅಕ್ಕಿ ಜೊತೆ ನಿಮ್ದು ಸೆಟ್ಟಿಂಗ್ ಮಾಡಿ ಕೊಡ್ತಾನಿ. ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಟ್ಕೊಂಡು ಆಮೇಲೆ ನನ್ನ ಮನೆಗೆ ಕರ್ಕೊಂಡು ಬರ್ತಾನಿ. ಅಕ್ಕಿನ ನನ್ನ ಮನ್ಯಾಗ ಜೀತಕ್ಕೆ ಇಟ್ಕೊಂತೇನಿ. ಯಾಕಂದ್ರ ಅಕ್ಕಿ ಮೇಲೆ ನಂದು ಸೇಡ್ ದೊಡ್ಡದೈತಿ. ಅಕ್ಕಿನ ಇತ್ತಾಗ ಸಾಯಾಕು ಬಿಡೋದಿಲ್ಲ, ಆ ಕಡೆ ಬದುಕಾಕು ಬಿಡೋದಿಲ್ಲ. ನನಗ್ ಬರೋ ಸಿಟ್ಟಿಗೆ ಈ ಮಿಂಡ್ರಿ ಮಗನ್ನ ಇಲ್ಲೇ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತಿದ್ದೆ. ಆದ್ರ ಮಂದಾಕಿನಿಗೂ ಇವಂಗೂ ಏನ್ ಸಂಬಂಧ ಅನ್ನೋದನ್ನ ಮೊದ್ಲು ತಿಳ್ಕೊಬೇಕ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ಯಾವುದು ತಿಳಿಲಾರ್ದಂಗ ಆಕೇತಿ. ಅಂದಂಗ ನಿಮಗೂ ಮಂದಾಕಿನಿಗೂ ಏನ್ ಸಂಬಂಧ?
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದ ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಇಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ನಿಮ್ ಲಕ್ಷ್ಮಕ್ಕ ನಿಮ್ಮ ಕಮೆಂಟ್ ಓದಾಕ ಕಾಯ್ತಿರ್ತಾಳ, ಮರೀದಂಗ ಕಮೆಂಟ್ ಮಾಡ್ರಿ.
ಕಾವ್ ಕಾವ್.
ಶ ಶ ಕಾವ್ ಕಾವ್ ಶ. ಏ, ಈಗ ಮನ್ಯಾಗ ಮಂದಿ ಬರೋದ ಸಾಕಾಗೈತಿ. ಮುಂಜಾನೆಯಿಂದ ಸಂಜೆ ಮಟ ಒಲಿ ಮ್ಯಾಗ ಚಾ ಡಬ್ರಿ ತಪ್ಪವಲ್ದ. ಮತ್ತ ಕಾ ಕಾ ಅಂತ ಹೇಳಿ ಯಾವ ಊರ್ ಬೀಗರನ್ನ ಕರೆಯಕತ್ತೀಯ? ಹೊಕ್ಕೆನ ಅತ್ತಾಗ? ಕಾವ್ ಕಾವ್. ನಮ್ಮ ವೀರನ್ ಗೌಡಂದು ಮದುವೆ ಆಗ ಮಟಾನು ಮನಿಗೆ ಏಸ್ ಊರು ಬೀಗರು ಬರ್ತಾರ ಏನ, ತುಸು ಮಂದಿ ಹಚ್ಕೊಂಡಾನ. ಅದಕ್ಕ ಮದುವೆ ಆಗ ಮಟಾನು ಈ ಈರಿಗೆ ಹೊಲಕ್ಕ ಹೋಗಬೇಡ ಅಂತ ಹೇಳ್ತಾನಿ, ಕೇಳಂಗೇ ಇಲ್ಲ. ಒಂದೀಟ ಹೊರೆ ಐತಿ, ಮುಗಿಸ್ಕೊಂಡ್ ಬರ್ತಾನೆ ಅಂತಂದು ಬರೇ ಹೊಲಕ್ಕ ಓಡ್ತಾಳ. ಇವತ್ತ ಈರಿ ಬರ್ಲಿ, ನಾಳಿಂದ ವೀರನ್ ಗೌಡನ ಮದುವೆ ಆಗ ಮಟಾನು ಹೊಲಕ್ಕ ಕಾಲಿಟ್ರ ನೋಡು ಅಂತ ಹೇಳ್ತಾನಿ.
ಯವ್ವ ಬೇ ಯವ್ವ.
ಹಾ ಬನ್ನಿ ಅಪ್ಪ.
ಯವ್ವ, ಇನ್ನೂ ಅಡಿಗೆ ಆಗಿಲ್ಲನ?
ಇರಪ್ಪ, ಹಾಗೆ ಹೋತ ಎಲ್ಲ ಆಗೈತಿ. ಯಾಡ ಬಿಸಿ ರೊಟ್ಟಿ ಮಾಡಿಕೊಡ್ತೇನಿ, ತಿಂದವನ ಹೋಗೋ. ಹಂಗ ಹೋಗ್ಬೇಡ. ಒಂದ್ ಮುಂಜಾನೆ ಹೋದೆ ಅಂದ್ರ ಒಮ್ಮಾಕ್ಲೆ ರಾತ್ರಿ ಬರ್ತಿದಿ. ಹೊಟ್ಟಿ ಕಬರು ಏನಯ್ಯಪ್ಪ?
ಯವ್ವ, ಎಲ್ಲ ಮಾಡಿ ರೊಟ್ಟಿ ಒಂದು ದೌಡ್ ಮಾಡ್ಬೇಕಿಲ್ವೇ? ನನಗ ಹೊತ್ತಿಲ್ಲ, ಅರ್ಜೆಂಟ್ ಒಂದ್ ಕೆಲ್ಸದ ಮ್ಯಾಗ ಊರ್ಗ್ ಹೋಗ್ಬೇಕ.
ಯಪ್ಪ ಏನಂಗೌಡ, ಅದು ಕಾಗಿ ಕಾ ಕಾ ಅಂತ ಒದರ ಕುಂತಿತ್ತು. ಅದಕ್ಕ ಹೊಡ್ಯಾಕಂತ ಬನ್ನಿ, ಒಳಗ ರೊಟ್ಟಿ ಜಿಗಟ್ ಹಾಕದ ಮರ್ತ್ ಹೋತು. ತಡಿಯೋ ಯಪ್ಪ, ಏಟೊತ್ತು ಯಾಡ್ ರೊಟ್ಟಿ ಪಟ ಪಟ ಬಡದ್ ಕೊಡ್ತೇನಿ.
ಅಲ್ಲಿ ಬೇಯವ್ವ, ಮಾಡು ಕೆಲಸ ಬಿಟ್ಟು ಅಕ್ಕಾಗಿ ಹೊಡೆ ಹರ್ಕತ್ತೇನ?
ಅಲ್ಲ ಯಪ್ಪ, ಕಾಗಿ ಒದ್ರಂಗಿರ್ಲಿ, ಮನಿಗೆ ಆ ಊರ್ ಬೀಗ್ರು ಈ ಊರ್ ಬೀಗ್ರು ಬಂದು ತಲೆ ಚಿಟ್ಟ ಹಿಡಿಸ್ತಾರ ಯಪ್ಪ. ಮೊದ್ಲ ಮದ್ವಿ ವಾರೆ ತುಂಬೇತಿ, ಇವ್ರಿಗೆ ಬಂದವ್ರಿಗೆ ಚಾ ಮಾಡ, ಅಡ್ಗಿ ಮಾಡ, ಊಟಕ್ ನೀಡ, ಮತ್ ಹೋಗ ಮುಂದವ್ರಿಗೆ ರೊಕ್ಕ ಕೊಡ, ಸೀರೆ ಉಡ್ಸ. ಹೋಗಯ್ಯಪ್ಪ, ತಲೆ ಕೆಟ್ಟ ಸಾಕ್ ಬೇಕಾಗಿತ್ತು ನನಗ. ಅದಕ್ಕ ಅಕ್ಕಾಗಿನ ಓಡ್ಸಾಕ ಹೊರಗ್ ಬಂದೆ. ಓಟ ರೊಟ್ಟಿ ಮಾಡೋದು ಹೊತ್ತಾತು ತಡಿ ಅಂತ ಪರಿ ಅವಸರ್ಲೆ ಹೋಗೋದು ಏನೈತಿ?
ಯವ್ವ, ಒಂದ್ ಮಾತು ಹೇಳ್ತೀನಿ, ತೆಪ್ಪು ತಿಳ್ಕೊಬೇಡ.
ಈರನ್ಗೌಡ, ನಿನ್ನ ಮಾತು ಯಾವಾಗ ತೆಗೆದು ಹಾಕಿನಿ ಯಪ್ಪ? ಹೇಳು ಏನ?
ಏನಿಲ್ಲ, ಇಷ್ಟೆಲ್ಲಾ ತ್ರಾಸ್ ತಗೊಂಡು ಕಷ್ಟಪಟ್ಟು ಈ ಮದ್ವಿ ಮಾಡ್ಕೊಳ್ಳೋದ್ರಾಗ ಏನ್ ಅರ್ಥ ಐತಿ?
ಈರನ್ಗೌಡ, ಬೇಕಾದಟ್ಟು ತ್ರಾಸ ಆಗ್ಬಲ್ದಾಕ, ನನ್ನ ಕೈ ಕಾಲು ಮುರಿವಲ್ವಾಕ, ಆದ್ರ ಮಾತ್ರ ವೈಷ್ಣವಿದು ನಿಂದು ಮದ್ವಿನ ಮಾಡೇ ಮಾಡ್ತಾನಿ.
ಆ ತಗೊಳ್ಬೆ, ನನಗ ಮಾತ್ನ್ಯಾಗ ಹೊಟ್ಟಿ ತುಂಬಿಸಿದಿ, ನಾನು ಹೊಕ್ಕನ್ ತಗೋ.
ಅಯ್ಯ ತಡಿ ಅಯ್ಯಪ್ಪ, ಯಾರ್ ರೊಟ್ಟಿ ಎಟ್ಟೊತ್ತ ಮಾಡಿ ಕೊಟ್ಟ ಬಿಡ್ತಾನಿ.
ಹ್ಮ್ ನೀನ ಎರಡ್ ರೊಟ್ಟಿ ಮಾಡಕ್ ಕೊಡ್ದ ಸಾಲ್ಯಾಂದ ಎರಡನೇ ಗಂಟಿ ಹೊಡಿತೈತಿ. ಮಂದಾಕಿನಿ ಒಳಗ್ ಹೋದ್ಲಂದ್ರ ಆಕಿ ಮುಖ ನೋಡು ಭಾಗ್ಯ ನನಗ್ ಸಿಗುದಿಲ್ಲ. ನನ್ನ ಹೊಟ್ಟೆ ನೀ ನನಗ, ನಮ್ಮ ಅವ್ವಂದು ನಮ್ಮ ಅವ್ಗ.
ಈರನ್ಗೌಡ, ಏನು ಸಾಲಿ ಗಂಟಿ ಮಂದಿ ಏನದ?
ಆ ಸ- ಸಾಲಿ, ಹಾ ನಮ್ಮೂರ್ ಸಾಲಿ ಸರ್ ಏನ ಮಾತಾಡ್ಬೇಕ, ದೌಡ ಎರಡ್ ಗಂಟೆ ಒಳಗ ಬರ್ರಿ ಅಂತ ಕರ್ದಾರ್ ಬೇ, ಅದನ್ನ ಅನ್ನಿ.
ಏನ ನಮ್ಮೂರಾಗ ಸಾಲಿ ಐತ್ಯಾ? ಯಾವಾಗ ಆತ? ನನಗ ಗೊತ್ತಿಲ್ಲ.
ನಮ್ಮ ಅವ್ಗ ಏನಾರ ಹೇಳಕ್ ಹೋಗಿ ಏನಾರ ಹೇಳಕ್ ಕುಂತೀನಿ. ಹೌದಲ್ಲ, ನಮ್ಮೂರಾಗ ಸಾಲಿಲ್ಲ, ಏನ್ ಹೇಳಿ ಈಗ? ಯವ್ವ ಅಲ್ವೇ, ನಿನ್ಗ್ಯಾಕ ಇತ್ತಿತ್ಲಾಗ ಕಿವಿ ಒಂದ್ ಇಟಿ ಇಟ ಕೇಳಾಕ್ ಕುಂತಾವ್ ನೋಡ್ಬೆ. ಒಟ್ಟು ಡಾಕ್ಟರ್ ಅಂತಲೇ ಚೆಕಪ್ ಮಾಡಿಸ್ಕೊಂಡು ಬಾ. ಏನ ನಾ ಏನಂದ್ರ ನಮ್ಮೂರಾಗ ಸಾಲಿಲ್ಲ, ಬ್ಯಾರೆ ಊರಿಗೆ ಸಾಲಿಗೆ ಹೋಕ್ಕ ಹುಡುಗರು ಮಳೆಗಾಲದಾಗ ಪಾಪ ತೊಂದ್ರೆ ಆಕೇತಲ್ಲ, ಅದಕ್ಕ ಈ ಊರಾಗ ಒಂದು ಸಾಲಿ ಕಟ್ಟಿಸ್ಬೇಕಂತ ವಿಚಾರ ಮಾಡಾಕ್ ಹೊಂಟೇವಿ.
ಹಿಂಗನ ಈರನ್ಗೌಡ, ಬೇಷ್ ವಿಚಾರ ಮಾಡ್ರಿ ನೋಡಪ್ಪ. ಯಪ್ಪ, ನಾಳೆ ನಿನ್ ಹುಟ್ಟ ಮಕ್ಕಳು ಎಲ್ಲಿ ಸಾಲಿ ಕಲಿಬೇಕು? ಬ್ಯಾರೆ ಊರಿಗೆ ಹೋಗಾಕ ಬರಾಕ ಬಸ್ಸು ಮೋಟಾರು ಎಲ್ಲೇ ಹದ್ನಾರು ಚಿಂತಿ ಅಂತ ಮಾಡಿದ್ನಿ. ಯಪ್ಪ, ಮೊದ್ಲು ಸಾಲಿ ಚಾಲೂ ಮಾಡ್ಬಿಡು ನಿನ್ನ ಮಗ ಅಥವಾ ಮಗಳು ಹುಟ್ಟದ್ರಾಗ. ಅಯ್ಯ ತಡಿಯ ಹುಡುಗ, ನಮ್ಮ ಈರನ್ಗೌಡ ಒಂದ್ ಈಟ ತಡ್ಕೊಳ್ಳೋದೇ ಇಲ್ಲ, ಹೋಗೇ ಬಿಟ್ಟು ನೋಡು. ಅವ್ರಪ್ಪನಂಗ ಕ್ಯಾಟ್ ಸಿಟಗ. ಎರಡ್ ರೊಟ್ಟಿ ಮಾಡಿ ತೆಗಿತೀನಿ, ಮತ್ತ ಯಾರ ಬಂದ ಬಿಡ್ತಾರ.
ಬರ್ರಿ ಬರ್ರಿ ಒಳಗ.
ಆ ವೀರನ್ಗೌಡ, ಅದು
ಒಳಗ ಬರ್ರಿ, ಏನ್ ಅನ್ನೋದು ಹೇಳುವಂತ್ರಿ.
ಎಲ್ಲ ಮುದುಕಳ್ಳಿ, ಈಕಿ ಮಂದಾಕಿನಿಯರವ್ವ, ಈಕ ಯಾಕೆ ನಮ್ಮ ಮನೆಗೆ ಬಂದ್ಲು? ಚೆನ್ನಮ್ಮ, ಆರಾಮದಿಯಾ? ವೀರನ್ಗೌಡ, ನೀ ಹೆಂಗದಿಯಾ ಯಪ್ಪ? ನಾವು ಹೆಂಗಾರ ಯಾಕಿರ್ಲಿ, ನೀ ಎದಕ್ಕೆ ಬಂದಿ ಅನ್ನೋದು ಮೊದಲ ಹೇಳು.
ಯವ್ವ, ನೀನು ಒಂದಿಟ ಸುಮ್ಮನೆ ಇರು, ಅಡ್ಡ ತಿಡ್ಡಿ ಏನು ಮಾತಾಡ್ಬೇಡ.
ಏನ ಅಡ್ಡ ತಿಡ್ಡಿ? ನಾ ಮಾತಾಡಕತ್ತೇನೆ ನೋಡ. ಆಕಿ ಎದಕ್ ಬಂದ ಕೇಳಿ ಮೊದ್ಲ ಹೊರಗಟ್ಟಕಿನ. ಹಿಂದಾಗಡೆ ಒಂದಕ್ಕೆರಡ ಮಂದಿ ಮುಂದ ಚಾಡ ಹೇಳಿ ನಿನ್ನ ಮದ್ವಿ ನಿಲ್ಸಾಕು ಹೇಸಕೆಲ್ಲಕ್ಕಿ.
ಶ್ಶ್, ಯವ್ವ ಸುಮ್ಮನಿರು, ನಾ ಎಲ್ಲ ಮಾತಾಡ್ತಾನಿ. ಕುಂದ್ರಿ. ಅಂದಂಗ ನೀವು ಬಂದ ಕಾರಣ?
ವೀರನ್ಗೌಡ, ನಾ ಇಲ್ಲಿ ಬಂದಿದ್ದು ನನ್ನ ಮಗಳ ಸಂಬಂಧ. ಮದುವೆ ಅನ್ನೋದು ಏಳು ಏಳು ಜನ್ಮದ್ದು ಬಂಧನಪ್ಪ. ಏನ ಒಂದು ಮಾತು ಬರ್ತತಿ ಹೊಕ್ಕತಿ, ಅದನ್ನ ಸಾಧಿಸ್ಕೊಂತ ಹೊಂಟ್ರ ಜೀವನ ನಡೆಯಂಗಿಲ್ಲಪ್ಪ ಈರನ್ಗೌಡ. ಅಯ್ಯ ಮುದಿ ಮಿಂಡ್ರಿ, ಈ ಬುದ್ಧಿ ಮಾತು ಮದುವೆಯಾಗಿಂದ ನಿನ್ನ ಮಗಳು ಗಂಡನ ಮನೆಯಾಗಿದ್ದು ಬಾಳೆ ಮಾಡಕ ವಲ್ಲ ಅಂದ್ಲಲ್ಲ, ಅವಾಗ ಹೇಳಕ ನಿನ್ನ ಬಾಯಾಗ ಸಗಣಿ ತುಂಬಿಕೊಂಡಿದ್ದೆ ಏನ? ಮದುವೆಯಾಗಿ ತುಸು ದಿನ ಆತ, ಈಗ ಬಂದಾಳ ನನ್ನ ಮಗಳು ನಿಂದು ಏಳು ಏಳು ಜನ್ಮದ್ದು ಬಂಧನ ಅಂತಿಕಿಗೆ ಬಂಧನ.
ಯವ್ವ, ನಿನ್ನ ಕಾಲಿಗೆ ಬೀಳ್ತೇನೆ ನಾನು, ಒಂದಿಟ್ಟು ಸುಮ್ಮನೆ ಇರಬೇ.
ಈರನ್ಗೌಡ, ಈ ಮುದಿ ಮುಳಿ ಸಂಬಂಧ ನೀ ಏನ ನನ್ನ ಕಾಲಿಗೆ ಬೀಳೋದು ಬೇಡ, ಏನನ್ನೋದು ಮಾತಾಡಿ ಕಳ್ಸು.
ನಮ್ಮವ್ವ ಒಂದ್ ಸ್ವಲ್ಪ ಹಂಗ ನೀವ್ ಏನ್ ತಲೆ ಕೆಡ್ಸ್ಕೋಬೇಡ್ರಿ, ಹೇಳ್ರಿ.
ಹೇಳಾಕ ಏನೈತಿಪ್ಪ ಈರನ್ಗೌಡ, ಗಂಡ ಹೆಂಡತಿ ಅಂದ್ರ ಒಂದು ನೂರು ಮಾತು ಬರ್ತಾವ, ನೂರು ಮಾತು ಹೊಕ್ಕಾವ. ಹಿಂದಾಗಿದ್ದನ್ನ ಮರೀರಿ, ಮುಂದ ಹೊಸ ಜೀವನನ ಪ್ರಾರಂಭ ಮಾಡ್ರಿಪ್ಪ. ಹೌದಲೇ ಬೆಂಡ್ಲಿ, ನೀ ಬಂದಾಗ ಅನ್ಕೊಂಡೆ ನಾನ, ಹ ಮಗಳನ್ನ ಹೆಂಗಾರ ಮಾಡಿ ಗಂಡನ ಮನೆ ಹೋಗ್ಸಾಕ್ ಬಂದಾಳ.
ಆತ್ ಬಿಡು, ನಮ್ಮವ್ವ ಇವತ್ತ ನಮ್ಮನ್ನ ಮಾತಾಡ್ಸೇ ಕೊಡೋದಿಲ್ಲ. ತಡಿ, ಚಾ ಮಾಡು ನೆಪದಾಗ ನಮ್ಮವ್ವನ್ನ ಒಳಗ ಕಳಿಸ್ತಾನಿ. ಯವ್ವ, ಒಂದಿಟ ಚಾ ಮಾಡ್ಕೊಂಬರ್ಬಿ.
ಈರನ್ಗೌಡ, ಖಾಲಿ ಹೊಟ್ಟೆಗ ಚಾ ಕುಡಿಬಾರ್ದು, ರೊಟ್ಟಿ ತಿಂದು ಕುಡಿಯಂತಿ ಸುಮ್ನಿರ.
ಯವ್ವ, ಚಾ ನನಗಲ್ಬಿ, ಅವ್ರು ಬಂದರ್ಗೆ.
ಈಕಿಗೆ ಚಾ ಮಾಡಿ ಕೊಡ್ಬೇಕಾ?
ಯವ್ವ, ಏನ್ ಬೇ, ಮನಿಗ್ ಬಂದರ್ಗೆ ಮರ್ಯಾದೆ ಕೊಡ್ಬೇಕು, ಅಂದ್ರ ಹೊಳ್ಳಿ ನಮಗೂ ಮರ್ಯಾದೆ ಸಿಗ್ತೈತಿ.
ಹ್ಮ್ ಈಕಿಗೇನೋ ಚಾ ಮಾಡಿ ಕೊಡ್ತಿದ್ದೆ, ಆದ್ರ ಮನ್ಯಾಗ ಸಕ್ರಿ ಖಾಲಿ ಆಗೈತಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಕತಿಗೆ ಒಂದ್ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಸಿಗ್ತೈತಿ. ದಯಮಾಡಿ ಎಲ್ಲರೂ ಕೂಡ ಹೈಪ್ ಮಾಡ್ರಿ.